ಹಲೋ,
ಬೆಳಗಿನ ಶುಭೋದಯಗಳು ಮುಳ್ಳೂರು AEE Deepak ಅವ್ರಿಗೆ.
ಶುಭೋದಯಗಳು, ಶುಭೋದಯಗಳು.
ಮುಳ್ಳೂರು ಶಾಖೆ ಸರಗೂರು
ಈಗ ನಾವು TC ಬದಲಾವಣೆ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ.
ಹಾ
ಮೊನ್ನೆ ಪಂಚಾಯತಲ್ಲಿ ಮೀಟಿಂಗ್ ನಡೆಯುವಾಗ ನಾನು ಹೋಗಿ ಎಲ್ಲ ಹಾಕ್ಬೇಕಪ್ಪ ಅಂತ ಕೇಳಿದೆ.
ಹಾ
ಅವ್ರ ಜಾಗ ಗುರುತಿಸುವಿಕೆ ಒಂದು ಸ್ವಲ್ಪ ಗೊಂದಲ ಆಗಿದೆ.
ಹಾ
ಅವ್ರು ಹೇಳ್ತಾರೆ ಊರಿಂದ ಹೊರಗಡೆ ಹಾಕ್ಬಿಡಿ ಎರಡು TCನೂ, ಆ ಕಡೆಗೊಂದು ಎಂಡು ಈ ಕಡೆಗೊಂದು ಎಂಡು ಅಂತ.
ಹಾ
ಆ ಎಂಡಿಗೆ ಹಾಕಿದ್ರೆ ಅವ್ರಿಗೆ ವೋಲ್ಟೇಜ್ ಸಮಸ್ಯೆ ಆಗ್ತದೆ.
ಹಾ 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 ಹಾ
TCಗೆ ಲೋಡು ಲೆಫ್ಟು ರೈಟು ಇದ್ರೇ ಆ TCಗೆ ಒಳ್ಳೆ ವೋಲ್ಟೇಜ್ ಸಿಗುತ್ತೆ, ಎಲ್ಲ ಇದಾಗುತ್ತೆ.
ಹಾ
ಒಂದ್ ಸೈಡ್ ಹಾಕಿ ಒಂದೇ ಸೈಡ್ ಲೋಡ್ ಕೊಟ್ರೆ ಒಂದು ತುಂಬಾ ಭಾರ ಆಗಿ TCಗೆ ವೋಲ್ಟೇಜ್ ಸಿಗಲ್ಲ, ಜನಗಳಿಗೂ ಹಿಂಸೆ ಆಗುತ್ತೆ.
ಹ್ಮ್ ಹಾ
ಅದಕ್ಕೆ ಅಧ್ಯಕ್ಷರ ಜೊತೆ ಮತ್ತೆ ಸ್ಕೂಲ್ ಜೊತೆ ಡಿಸ್ಕಸ್ ಮಾಡಿ ಆ ಸ್ಕೂಲ್ ಅಕ್ಕಪಕ್ಕ ಕಾಂಪೌಂಡ್ ಹಾಕೋಣ ಅಂತ ಅವ್ರ ಜೊತೆ ಹೋಗ್ತೀನಿ ಬರ್ತೀನಿ ನಾನೇ ನೋಡ್ತೀನಿ ಅಂತ ಹೇಳಿದೀನಿ.
ಹ್ಮ್ ಹಾ
ಹೋಗ್ಬಿಟ್ಟು ನೋಡ್ಬಿಟ್ಟು ಆದಷ್ಟು ಬೇಗನೆ ಬಗೆಹರಿಸ್ಕೊಡ್ತೀನಿ ಸರ್. ಓಕೆನಾ ಸರ್? ನಾನೇ ಅಪ್ಡೇಟ್ ಮಾಡ್ತೀನಿ ಸರ್.
ದಯಮಾಡಿ ಇದೊಂದು ಕೆಲಸ ಮಾಡಿ, ಯಾಕಂದ್ರೆ ಮುಂದೆ ಮಕ್ಕಳು ಬೆಳೆಯೋ ಮಕ್ಳಿಗೆ ಯಾವುದೇ ರೀತಿ ಸಣ್ಣ ಪುಟ್ಟ ಸಮಸ್ಯೆಗಳಾಗಬಾರ್ದು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ.
ಹಾಂ, ಖಂಡಿತ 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 ಅದೇ ಇದರಲ್ಲೇ ಇದು ಮಾಡ್ಕೊಡ್ತದೆ.
ಆಯ್ತು ಆಯ್ತು, ಹಾ ಆಯ್ತು ಆಯ್ತು, ಧನ್ಯವಾದಗಳು, ನಮಸ್ಕಾರ.
ಆಯ್ತು ಆಯ್ತು ಆಯ್ತು, ಖಂಡಿತ. Thank you sir, thank you.
Red button ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.